ಸರ್ಕಾರಿ ನರ್ಸಿಂಗ್ ಕಾಲೇಜ್ ಆವರಣದಲ್ಲಿ ನಿನ್ನೆ ಭಾನುವಾರ ಸಾಯಂಕಾಲದ ವೇಳೆ ಆವರಣದಲ್ಲಿ ಬೆಂಕಿ ಕಾಣಿಸಿಕೊಂಡು ಹಾಕಲಾಗಿದ್ದ ಗಿಡಗಳು ಬಹುತೇಕ ನಾಶವಾಗಿದ್ದು, ಈ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ತೆಗೆಸಿ ಪರಿಶೀಲನೆ ಮಾಡಲಾಗುವುದು. ಇದರಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾಗಿ ಕಾಲೇಜಿನ ನರ್ಸಿಂಗ್ ಮಹಾವಿದ್ಯಾಲಯದ ಉಪನ್ಯಾಸಕಿ ಶೋಭಾ ಎಚ್ಚರಿಸಿದ್ದಾರೆ. ಇದೇ ವೇಳೆ ಸರ್ಕಾರಿ ನರ್ಸಿಂಗ್ ಮಹಾವಿದ್ಯಾಲಯದ ಉಪನ್ಯಾಸಕಿ ಶೋಭಾ ಮಾಧ್ಯಮದೊಂದಿಗೆ ಮಾತನಾಡಿ, ನಿನ್ನೆ ಭಾನುವಾರದಂದು ಸರ್ಕಾರಿ ರಜೆ ಇರುವ ವೇಳೆ ಸಾಯಂಕಾಲದ ವೇಳೆ ನಮ್ಮ ಕಾಲೇಜಿನ ಮಕ್ಕಳು ಆಟವಾಡಬೇಕಾದರೆ ಕ್ರಿಕೆಟ್ ಬಾಲು ಕಳೆದು ಹೋಗಿದ್ದು, ಹುಡುಕುವ ಸಂದರ್ಭದಲ್ಲಿ ಅಚಾತುರ್ಯ ಮತ್ತು ಅಜಾಗರೂಕತೆಯಿಂದ ಹಸಿರು ಭೂಮಿ ಪ್ರತಿಷ್ಠಾಪನೆ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳಿಂದ ಪುಟ್ಟಡವಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಈ ಆವರಣದಲ್ಲಿ ಸಾಕಷ್ಟು ಜಾಗ ಆವರಿಸಿ ಹೊತ್ತಿಕೊಂಡಿದೆ. ವಿದ್ಯಾರ್ಥಿಗಳು ಬೆಂಕಿ ಹಾರಿಸಿದರೂ ಪೂರ್ಣವಾಗಿ ಸಾಧ್ಯವಾಗಿರುವುದಿಲ್ಲ. ಅವರ ಚಾತುರ್ಯದಿಂದ ನಡೆದಿದೆ ಎಂದು ಒಪ್ಪಿಕೊಂಡಿದ್ದಾರೆ. ಈ ಒಂದು ಪರಿಸರ ಕಾಳಜಿಯನ್ನು ಮತ್ತೆ ಬರುವ ಹಾಗೆ ತಿದ್ದಲಾಗುವುದು ಎಂದರು. ಇದರಲ್ಲಿ ಯಾರ್ಯಾರ್ದು ಹಸ್ತಕ್ಷೇಪ ಇದ್ದರೆ ಅವರನ್ನು ಖಂಡಿತ ಶಿಕ್ಷೆಗೆ ಗುರಿ ಮಾಡಲಾಗುವುದು. ಇನ್ನು ಮುಂದೆ ಯಾವ ರೀತಿ ಅಹಿತಕರ ಘಟನೆಗಳು ನಮ್ಮ ಸಂಸ್ಥೆಯಲ್ಲಿ ನಡೆಯದಂತೆ ಎಲ್ಲ ಬೋಧಕ ವೃಂದದವರು ಹಾಗೂ ನಮ್ಮ ನೆಚ್ಚಿನ ಪ್ರಾಂಶುಪಾಲರು ಕೂಡ ಕೈಜೋಡಿಸಿ ಒಟ್ಟಾಗಿ ಶ್ರಮಿಸುತ್ತೇವೆ. ಇನ್ನು ಸುಟ್ಟು ಹೋಗಿರುವ ಜಾಗವನ್ನು ಮತ್ತೆ ಹಸಿರು ಚಿಗುರಿನಿಂದ ಕಂಗೊಳಿಸುತ್ತೇವೆ. ಈ ಭಾಗದಲ್ಲಿ ನೂರಾರು ಗಿಡಗಳನ್ನು ನೆಟ್ಟು ಇದನ್ನು ವನಸಿರಿಯಾಗಿ ಪರಿವರ್ತಿಸುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಪುಟ್ಟಡವಿಯನ್ನು ಬರಲು ಶ್ರಮ ವಹಿಸಿದ ಎಲ್ಲರಲ್ಲೂ ಕಾಲೇಜಿನ ಪರವಾಗಿ ಕ್ಷಮೆ ಕೇಳುತ್ತೇವೆ. ಈ ಬಗ್ಗೆ ನಾವು ಹೊಣೆಗಾರಿಕೆ ಹೊತ್ತು ಮುಂದೆ ಯಾವ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳುತ್ತೇವೆ. ಇದು ಮಕ್ಕಳಿಂದಲೇ ನಡೆದಿರುವ ದುರ್ಘಟನೆ ನಡೆದಿದ್ದು, ನಮ್ಮ ಕಾಲೇಜಿನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು ರೆಕಾರ್ಡ್ ತೆಗೆಸಿ ಪರಿಶೀಲನೆ ಮಾಡಲಾಗುವುದು. ಈ ಹಿಂದೆ ಮಕ್ಕಳ ಹಸ್ತಕ್ಷೇಪ ಇದ್ರೆ ಅವರನ್ನು ಗಣನೆಯ ತೆಗೆದುಕೊಂಡು ಕ್ರಮ ತೆಗೆದುಕೊಂಡು ಮನಪರಿವರ್ತನೆ ಮಾಡಿ ಹಸಿರು ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಎಂದು ಹೇಳಿದರು. Srinivas, TV 46 Malenadu news, Hassan.
ಹೊಣೆಗಾರಿಕೆಯನ್ನು ಹೊತ್ತು ಇನ್ನು ಮುಂದೆ ಇದು ಯಾವುದೂ ಅಹಿತಕರ ಘಟನೆಗಳು ನಮ್ಮ ಒಂದು ಕಾಲೇಜಿನಲ್ಲಿ ನಡೀದೇ ಇರೋ ಹಾಗೆ ನಾವು ನೋಡ್ಕೊಳ್ತೀವಿ ಮತ್ತು ಇದನ್ನ ಪುನರಾವರ್ತನೆ ಆಗದಂತೆ ನಾವು ಕ್ರಮ ಕೈಗೊಳ್ತೀವಿ ಅಂತ ತಮ್ಮಲ್ಲಿ ತಿಳ್ಸಕ್ಕೆ ಇಷ್ಟ.
ಬೆಂಕಿ ಹತ್ಕೊಂಡ್ರು ಯಾವ ರೀತಿ ಆಗಿರೋದು ನನಗೆ ಗೊತ್ತಾಗ ಸ್ವಲ್ಪ.
ಸರ್, ಇದು ಮಕ್ಕಳು ಕ್ರಿಕೆಟ್ ಆಡುವಾಗ ಅಚಾತುರ್ಯದಿಂದ ಅದು
ಬೆಂಕಿ ಹೆಂಗ್ ಹತ್ಕೊಳ್ಳುತ್ತೆ ಅಂದ್ರೆ ಒಬ್ರು ಎಲ್ಲ ಸಿಗರೇಟ್ ಸೇದಿರ್ಬೇಕು, ಇಲ್ಲ ಬೇಕಾಗೆ ಮಾಡ್ಬೇಕು, ಇಲ್ಲ ಇನ್ನೊಂದೇನೋ ಒಂದು ಸೇಡಿಗೆ ಏನೋ ಮಾಡಿರ್ತಾರೆ.
ಸರ್, ಇದು ಮಕ್ಕಳಿಂದನೇ ನಡೆದಿರೋಂತ ಒಂದು ಅಜಾಗರೂಕತೆಯಿಂದ ನಡೆದಿರುವಂತ ಘಟನೆ, ಮಕ್ಕಳಿಂದನೇ ನಡೆದಿರೋದು. ಆದ್ರೆ ಅವರು ನಮಗೆ ಅದು ಯಾವ ರೀತಿ ಆಗಿದೆ ಅಂತೇಳಿ ನಮಗೆ ಇಲ್ಲಿ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮ್ಮ ಕಾಲೇಜಿನಲ್ಲಿ ಸಿಸಿ ಕ್ಯಾಮ್ರಾಗಳನ್ನ ಅಳವಡಿಸಿದೀವಿ. ಅದನ್ನ ತೆಗ್ಸಿದ್ರೆ ನಾವು ಸಂಪೂರ್ಣ ಮಾಹಿತಿ ನಮಗೆ ದೊರಕ್ತದೆ. ಇದ್ರ ಹಿಂದೆ ಯಾರಾದ್ರೂ ಮಕ್ಕಳುಗಳ ಹಸ್ತಕ್ಷೇಪ ಇದ್ರೆ ಅವರನ್ನು ನಾವು ಗಣನೆಗೆ ತಗೊಂಡು ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅದನ್ನ ಕೊಟ್ಟು ಅವರ ಮನ ಪರಿವರ್ತನೆ ಮಾಡಿ ಪರಿಸರದ ಬಗ್ಗೆ ಕಾಳಜಿನ ಅವರಲ್ಲಿ ಅರಿವು ಮೂಡಿಸಿ ಅವರಿಂದನೇ ಈ ಒಂದು ಕುಕೃತ್ಯ ಜರುಗಿದ್ರೆ ಮಾತ್ರ ಅವರಿಂದನೇ ಇದಕ್ಕೆ ಸರಿಯಾದ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತೀವಿ ಅಂತ ತಮಗೆ ತಿಳಿಸ್ತಾ ಇದ್ದೀವಿ ಸರ್. ಸರ್, ನನ್ನ ಹೆಸರು ಶೋಭಾ ಅಂತ ಸರ್. ನಾನು ಉಪನ್ಯಾಸಕಿಯಾಗಿ ಸರ್ಕಾರಿ ಶುಶ್ರೂಷಾ ಮಹಾವಿದ್ಯಾಲಯ ಹಾಸನದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಧನ್ಯವಾದಗಳು.
Srinivas, TV 46 Malenadu news, Hassan.